ಊಟ ಆದಮೇಲೆ ನೋಡಿ ಫ್ರೆಂಡ್ಸ್, ಮತ್ತೆ ಬಗ್ಲೂ ಹೇಳ್ತೀನಿ, ನಾನು ಬೆಂಗಳೂರಲ್ಲಿ ಇರೋಕ್ಕೆ ನನಗೆ ಮನೆ ಖಾಲಿ ಮಾಡಿ ನಾನು ಮುಂದಕ್ಕೆ ಎಲ್ಲಿ ಇಲ್ಲಿಗೆ ಬಂದ್ಬಿಟ್ಟೈತೆ ನನಗೀಗ. ಅದಕ್ಕೆ ನಾನು ಮನೆ ಖಾಲಿ ಮಾಡಿ ನಾನು ಪುಂಡಪೆಲ್ಲ ಮಾಡಕ್ಕೆ ಹೋದ್ರೆ ಅದು ಸಾಂಬಾರು ಆಗ್ಬಿಟ್ಟೈತೆ. ಬಾರ್ದು ನಮ್ಮ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಂಡ್ಬಿಡ್ಬೇಕು. ಒಟ್ಟು ಮನ್ಸಿಗೆ ಹೆಂಗೆ ಬರ್ತದೆ ಹಂಗೆ ರೊಟ್ಟಿ ಮಾಡೋದು. ನಾಳೆ ವಿಷಯ ನಾಳೆ ನೋಡ್ಕೊಳ್ಳೋಣ ಫ್ರೆಂಡ್. ಆಯ್ತು, ಬಗಸ್ ಮಗ ನಡೆದ್ರೆ ಕಿಸ್ಗಾಲ್ ಮಗ ಹುಟ್ಟಿದ್ನಂತ ಹಂಗೈತೆ.
ಅದೇನು ಮಾಡಲ್ಲ, ನೀವು ಸುಮ್ಮನೆ ಹೋಗ್ರಿ. ಅಯ್ಯೋ, ಹಂಗೆ ಮಾಡಬಾರ್ದು, ಹುಚ್ಚಿದೇನು ಶಾಣೆ ಇದ್ದಿದೆ.
Hi friends, welcome to Tulaja Vlog Channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬರೀ ಇವತ್ತಿನ Vlog ಮತ್ತೆ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ವಿಶೇಷ ಇರುತ್ತೆ, ಇವತ್ತು ವಿಶೇಷವಾದ ಅಡುಗೆ ಏನಿರುತ್ತೆ ಅಂತ ನಿಮಗೂ ಕೂಡ ನಾನು ತೋರಿಸ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಇವತ್ತಂತೂ ಪಕ್ಕಾ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆನ ಅಂತಲೇ ಹೇಳ್ಬೋದು. ಬರ್ರಿ, ಎಲ್ಲರಿಗೂ ಅದನ್ನು ನೋಡಿದ್ರೇ ಬಾಯಿಗೆ ನೀರು ಬಂದ್ಬಿಡ್ತೈತಿ. ತಿಂದ್ರಂತ್ರ ಅಬ್ಬಾ ಅಮೃತನೇ, ಅಷ್ಟು ಮಸ್ತಾಗಿರ್ತೈತಿ. ಅದು ಏನಂತ ನಿಮಗೂ ತೋರಿಸ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಅದ್ರ ಜೊತೆಗೆ ಸ್ವಲ್ಪ ಸೈಡಿಗೆ ಏನಾದರೂ ಬೇಕಲ್ಲ, ಹಾಗಾಗಿ ಅದನ್ನು ರೆಡಿ ಮಾಡ್ಕೊಳ್ಳೋಣ್ರಂತ ಈ ಸದ್ದ. ಹಾಗೆ ಅದಕ್ಕಿಂತ ಮುಂಚೆ ಚಾನಲ್ ಯಾರೆಲ್ಲ ನೋಡ್ತಾ ಇದ್ರ ಹೊಸೊಬ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ಅಷ್ಟೇ ಅಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿ ಬೆಲ್ ಐಕ್ ಅಂತ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಆವಾಗ ನಾನು ವಿಡಿಯೋ ಹಾಕೋದೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಅವಾಗ ನೀವೇ ಫಸ್ಟ್ ನೋಡ್ಬೋದು. ಅದಕ್ಕೋಸ್ಕರ ನಮ್ಮ ರಾಮು ರಾಮು ತಂಗಿ ಇಬ್ಬರು ಜೊತೆಯಾಗ್ಬಿಟ್ಟವ್ರೆ ಇವತ್ತು. ರೋಡೆಲ್ಲ ರಾಜ್ಯಭಾರ ನಡೆದ್ಬಿಟ್ಟೈತೆ ಅವ್ರದ್ದೇ. ಅವ್ರ ತಂಗಿನ ಡೈಲಿ ಒಳಗಡೆ ಬೀಗ ಹಾಕ್ಬಿಡ್ತಾ ಇದ್ರು, ಇವತ್ತು ಆಚೆ ಬಿಟ್ಬಿಟ್ಟವ್ರು. ಏನು ದರ್ಬಾರ್ ಅಂತೀರ ಅವ್ರದ್ದು ನೋಡ್ರಿ, ಒಬ್ರು ರೋಡಲ್ಲಿ ಬರಂಗಿಲ್ಲ. ಬನ್ರಿ ನೋಡ್ಕೊಂಬರೋಣ ಸ್ವಲ್ಪ.
ಆ ಥರ ಮಾಡಬೇಡಿ, ಕಡಿತಾವು. ಅದೇನು ಮಾಡಲ್ಲ, ನೀವು ಸುಮ್ಮನೆ ಹೋಗ್ರಿ. ನೀವು ಹಂಗೆ ಮಾಡಿದ್ರೆ ಇನ್ನೂ ಜಾಸ್ತಿ ಮಾಡ್ತದದು. ಏಯ್ ರಾಮು, ಏಯ್ ಸುಮ್ಮನಿರೋ. ಅವರೆಲ್ಲ ಹಂಗೆ ಮಾಡಬಾರ್ದು, ಹುಚ್ಚಿದೇನು ಶಾಣೆ ಇದ್ದಿದೆ. ಚುಪ್ ಬಾಯ್ ಮುಚ್ಚು, ಬಾಯ್ ಮುಚ್ಚು, ಮುಚ್ಚು ಬಾಯ್, ಹೋಗು ಮಲ್ಕೋ ಹೋಗು. ಅವನ್ ಬಿಡಲ್ಲ ಇವತ್ತು. ಅವ್ರ ಸುತ್ತಿಗೆ ಎತ್ತು ಬಿಟ್ರು ಈಗ ಬಿಡಲ್ಲ ಅವ್ರನ್ನ. ರಾಮು ಹುಲಿ ಹೇಗೇನು ನೋಡು ಮಗ, ಹುಲಿ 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 ಹೇಗೇನ ನೋಡ್ರ. ಅವ್ರ ತಂಗಿ ಅದು, ಅದು ತಂಗಿ, ಇದು ಅಣ್ಣ. ಅವರಮ್ಮ ಎಲ್ಲ ಮಲ್ಕೊಂಬಿಟ್ಟಾರ. ಇಲ್ಲೇ ಇದಾರಲ್ರಿ. ಹಾಂ, ತಗೊಂಬಂದಿದ್ದಾರೆ, ಒಂದು ಟೈಲ್ಸ್ ತಗೊಂಬಂದಿದ್ದಾರೆ. ಹಾಂ, ಬರ್ತಾ ಇದ್ದಾರೆ ಮೇಲೆ. ಬನ್ರಿ, ನಮ್ಮ ಅಡುಗೆಗಳು ಮಾಡ್ಕೊಳ್ಳೋಣ. ಒಂದು ಒಳ್ಳೆ ತಲೆ ಫ್ರೆಂಡ್ಸ್, ನಾನು ಗ್ಯಾಸು ಆನ್ ಮಾಡಿಬಿಟ್ಟು ರಾಮನ್ ಮಾತಾಡ್ಸಕ್ಕೆ ಹೋಗಿದ್ದೀನಿ. ಇದೆಲ್ಲ ಚೆನ್ನಾಗಿ ಕಾದ್ಬಿಟ್ಟೈತಿ ಈಗ. ಅಯ್ಯೋ ದೇವ್ರೇ. ಫ್ರೆಂಡ್ಸ್, ಇವತ್ತು ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೋಬೇಕು. ನಮ್ಮ ಮನೇಲಿ ನಮ್ಮ ಕ್ಯಾಮ್ರಾಮ್ಯಾನ್ ಇಲ್ಲ ಇವತ್ತು, ಅವ್ರು ಬೇರೆ ಕೆಲಸದಲ್ಲಿ ಬಿಜಿ ಆಗ್ಬಿಟ್ಟಾರೆ. ಹಾಗಾಗಿ ನಾನೇ ಮಾಡ್ಕೋತಾ ಇದ್ದೀನಿ ವಿಡಿಯೋನ.
ನೋಡಿ, ಈ ರೀತಿ ನಾನು ಇದು ಆಲೂಗಡ್ಡೆನ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ. ಇದೇ ಪಾತ್ರೆಯಲ್ಲಿ ನಾನು ಇವಾಗ ಏನು ಮಾಡ್ತೀನಿ, ಚಿತ್ರಾನ್ನನ ಮಾಡ್ಕೋತೀನಿ. ಅದರಲ್ಲೇ ಫಸ್ಟು ಫ್ರೈ ಮಾಡ್ಕೊಂಬಿಡೋಣ. ಆಲೂಗಡ್ಡೆ ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಸೈಡಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕೋಬೇಕು. ಯಾರಿಂದನೂ ಏನನ್ನು ನಿರೀಕ್ಷೆ ಮಾಡಬಾರದು. ಎಲ್ಲ ನಮಗೆ ನಾವೇ ನಂಬ್ಕೊಂಡು, ನಮಗೆ ನಾವೇ ಎಲ್ಲ ಅಂದ್ಕೊಂಡು ಬದುಕಬೇಕು ಫ್ರೆಂಡ್ಸ್. ಇಲ್ಲಿ ಭೂಮಿ ಮೇಲೆ ಎಲ್ಲನೂ ಒಂದೊಂದಾಗಿ ಅನುಭವ ಆಗುತ್ತೆ. ಮತ್ತೆ ಮರ್ತೋಗ್ಬಿಟ್ಟಿರ್ತೀನಿ, ಮತ್ತೆ ಹೊಸದಾಗಿ ಅನುಭವ ಆದಾಗ ಮತ್ತೆ ಒಂಥರ ಧ್ಯಾನೋದಯ ಆಗ್ಬಿಡುತ್ತೆ ನನಗೆ. ಇದನ್ನೇನು ಮಾಡ್ತೀನಿ, ಫ್ರೈ ಮಾಡ್ತಾ ಮಾಡ್ತಾ ಹಾಗೆ ಈರುಳ್ಳಿನ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈರುಳ್ಳಿ ಕಟ್ ಮಾಡ್ಕೊಂಡ್ಬಿಟ್ರೆ ರೈಸ್ ಇದೆ ಅಲ್ವಾ, ರೈಸ್ ಒಗ್ಗರಣೆ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ನಿನ್ನೆ ಮಧ್ಯಾಹ್ನ ಮಾಡಿರುವಂಥ ರೈಸ್, ಏನೂ ಆಗಿಲ್ಲ, ಹಾಗೆ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ. ಯಾವುದು ವೇಸ್ಟ್ ಮಾಡಬಾರ್ದು, ನಿನ್ನೆದು ಮೊನ್ನೆದು ಅಂತ ಬಿಸಾಕ್ಬಾರ್ದು. ಇದೇ ಅನ್ನಕ್ಕೋಸ್ಕರ ನಾವು ಎಷ್ಟು ಕಷ್ಟಪಡ್ತಾ ಇದೀವಿ, ರೈತರು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅನ್ನನ ವೇಸ್ಟ್ ಮಾಡಬಾರ್ದು. ಅಳ್ಸೋಗಿದ್ರೆ ಪರವಾಗಿಲ್ಲ, ಅದನ್ನು ಚೆನ್ನಾಗೈತಲ್ಲ, ಅದಕ್ಕೆ ಅದನ್ನು ವೇಸ್ಟ್ ಮಾಡಲ್ಲ. ಹಾಗಾಗಿ ಅದನ್ನು ಒಗ್ಗರಣೆ ಮಾಡ್ಕೋತೀನಿ. ಹಾಗೆ ಮತ್ತೆ ಇಲ್ಲಿ ನೋಡಿ, ನಿನ್ನೆ ದಾಲ್ ಮಾಡಿದ್ನಲ್ಲ, ಅದು ಕೂಡ ಒಂದು ಬಟ್ಲೆ ಹಂಗೆ ಉಳ್ಕೊಂಡೈತಿ. ಅದನ್ನು ಕೂಡ ಇವತ್ತ ಮಧ್ಯಾಹ್ನ ಊಟಕ್ಕೆ ಆಗ್ತೈತಿ, ಅದಕ್ಕೆ ಎತ್ತಿಟ್ಟಿನಿ ಬಿಸಿ ಮಾಡಿ, ಅದನ್ನು ಕೂಡ ವೇಸ್ಟ್ ಮಾಡೋದಿಲ್ಲ ನಾನು. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ, ಸೌಂಡು ಗರಿ ಗರಿ ಆಗಿದೆ. ಇದನ್ನ ನಿಮ್ಗೆ ಹೇಳೋದು ಮರ್ತದೆ, ನಾನು ಈ ಥರ ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪಾಕಿ ನೀರಲ್ಲಿ ಹಾಕಿಟ್ಕೊಂಡಿದ್ದೆ. ಅದಾದಮೇಲೆ ತೆಗೆದು ಟವಲ್ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಫ್ರೈ ಆಗಿದೆಯಲ್ಲ, ಸ್ವಲ್ಪ ಇದನ್ನು ಸೈಡಿಗೆ ತೊಗೊಂಡ್ಬಿಡೋಣ. ಗ್ಯಾಸ್ ಬಿಟ್ಟು ಕೆಳಗಡೆ ಇಟ್ಕೊಂಡ್ಬಿಟ್ಟು ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ನೋಡಿ, ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಸಾಂಬಾರು ಮಸಾಲೆ ಬರುತ್ತಲ್ಲ ಅದು ಹಾಕೋಬೋದು, ಇಲ್ಲಾಂದರೆ ಗರಂ ಮಸಾಲೆ ಹಾಕೋಬೋದು, ಇಲ್ಲಾಂದರೆ ಬರೀ ಉಪ್ಪು ಮತ್ತು ಖಾರ ಎರಡು ಮಿಕ್ಸ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡಿಬಿಡಿ. ಇದು ಒಲೆ ಮೇಲೆ ಇಟ್ಟು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಘಾಟ ಬರುತ್ತೆ, ಸೀದೋಗೋ ಥರ ಘಾಟ್ ಬರುತ್ತೆ. ಅದಕ್ಕೋಸ್ಕರ ಆ ಥರ ಮಾಡ್ಕೊಳ್ಳೋದು ಬೇಡ, ಈ ರೀತಿ ಮಾಡ್ಕೊಂಬಿಡಿ. ಇದನ್ನು ಒಂದು ಪ್ಲೇಟಿಗೆ ತೆಗೆದುಬಿಡೋಣ. ನಾನು ಕಾಣಿಸ್ತಾ ಇದ್ದೀನಂತ ನನಗೆ ಗೊತ್ತಿಲ್ಲ, ಗೊತ್ತಾಗ್ತಾ ಇಲ್ಲ. ಇದನ್ನು ಒಂದು ಪ್ಲೇಟಿಗೆ ತೆಗೆದ್ಬಿಟ್ಟು ನೋಡಿ, ಅದೇ ಕಡಾಯಲ್ಲೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗೆ ರೈಸ್ನ ಒಗ್ಗರಣೆ ಮಾಡ್ಕೊಂಬಿಡೋಣ. ಸಿಂಪಲ್ ರೈಸು, ನಾನು ಇದಕ್ಕೆ ಮೆಣಸಿನ್ಕಾಯಿ ಅದೇನೂ ಹಾಕ್ತಾ ಇಲ್ಲ, ಈ ಖಾರ ಏನು ಬರುತ್ತಲ್ಲ ಅದನ್ನೇ ಹಾಕಿ ಒಗ್ಗರಣೆ ಮಾಡ್ಕೋತೀನಿ. ಈಗ ನೋಡ್ರಿ, ಮಸ್ತ್ನಾಗೆ ಅನ್ನ ಒಗ್ಗರಣೆ ಆಯಿತು. ಏನೂ ಹಾಕಿಲ್ಲ ನೋಡಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಶೇಂಗದ ಕಾಳಿಲ್ಲ, ಏನಿಲ್ಲ, ಸಿಂಪಲಾಗಿ ಮಾಡಿದ್ದೀನಿ. ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ. ಇದು ರೆಡಿ ಐತಿ. ಈಗ ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ. ಇಲ್ಲಿ ನೋಡ್ರಿ, ನೀರು ಕಾಯಕ್ಕೆ ಇಟ್ಟೀನಿ, ಯಾಕೆ ಇಟ್ಟೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಪುಂಡ ಪಲ್ಯ ತೊಗೊಂಬಂದಿಟ್ರ. ಈಗ ಈ ಪುಂಡ ಪಲ್ಯನ ಮಾಡ್ಕೊಳ್ಳೋಣ್ರಂತ. ನಾನಿವತ್ತು ಅಕ್ಕಿ ನುಚ್ಚು ಹಾಕಿ ಪುಂಡೆ ಪಲ್ಯನ ಮಾಡ್ತೀನಿ. ನಾನು ಫಸ್ಟ್ ಟೈಮ್ ಅಕ್ಕಿ ನುಚ್ಚು ಹಾಕಿ ಮಾಡ್ತಾ ಇರೋದು. ಬರ್ರಿ, ಇದನ್ನು ಫಸ್ಟ್ ಸೋಸ್ಕೊಂಡು ನೀಟಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೋತೀನಿ. ಆಮೇಲೆ ನಿಮ್ಗೆ ತೋರಿಸ್ತೀನಿ ನಾನು ಅಕ್ಕಿ ನುಚ್ಚು ಹಾಕಿ ಯಾವ ರೀತಿ ಮಾಡ್ತೀನಿ ಅಂತ. ನಾನು ಯಾರು ಮಾಡೋದು ನೋಡಿಲ್ಲ, ಆದರೆ ನನಗನ್ಸಿರೋ ಪ್ರಕಾರ ನಾನು ಇವತ್ತು ಅಕ್ಕಿ ನುಚ್ಚು ಹಾಕಿ ಪುಂಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿನಿ. ನೋಡ್ರಿ, ಪುಂಡೆ ಪಲ್ಯ ಮಾಡೋಕೆ ಏನೇನು ತೊಗೊಂಡ್ರೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಖಾರ ಜಾಸ್ತಿ ಆದ್ರೇ ಟೇಸ್ಟ್ ಆಕೈತಿ ಪುಂಡೆ ಪಲ್ಯ, ಹಾಗಾಗಿ ಜಾಸ್ತಿ ಖಾರದ ಮೆಣಸಿನ್ಕಾಯಿನ ತೊಗೊಂಡಿನಿ. ಅಕ್ಕಿ ನುಚ್ಚು ಈ ಕಪ್ ಐತಲ್ಲ, ಈ ಕಪ್ಪಲ್ಲಿ ಎರಡು ಕಪ್ಪು ಅಕ್ಕಿ ನುಚ್ಚು ತೊಗೊಂಡಿನಿ. ಮತ್ತು ಒಂದು ಕಪ್ಪು ಶೇಂಗದ ಕಾಳು ತೊಗೊಂಡಿನಿ. ಈ ಒಂದು ಕಟ್ ಏನು ಪುಂಡೆ ಪಲ್ಯ ಇತ್ತಲ್ಲ ಅದನ್ನೆಲ್ಲ ತೊಳೆದು ಈ ರೀತಿ ಇಟ್ಕೊಂಡಿನಿ. ಇದೇನು ಕಟ್ ಮಾಡೋಕೆ ಹೋಗೋದಿಲ್ಲ ಈಗ. ಅದೇನೋ ಶಾಸ್ತ್ರ ಹೇಳ್ತಾರಲ್ರಿ, ಹಂಗಾಯ್ತು. ಬಗಸ್ ಮಗ ನಡೆದ್ರೆ ಕಿಸ್ಗಾಲ್ ಮಗ ಹುಟ್ಟಿದ್ನಂತ, ಹಂಗೈತೆ ನನ್ನ ಹಣೆವರ. ಈಗ ಇದನ್ನೆಲ್ಲ ವಿಡಿಯೋ ಆಗ್ಯದಂತ ಮಾಡೀನಿ, ಆಗೇ ಇಲ್ಲ ನೋಡ್ರಿ. ಇಲ್ಲಿ ಬಡ್ಡಾಗ ಅಕ್ಕಿ ನುಚ್ಚು ಹಾಕಿನಿ ನೋಡ್ರಿ, ಕೆಳಗೆ ಅಕ್ಕಿ ನುಚ್ಚು ಹಾಕಿ ಅದ್ರ ಮೇಲೆ ಪುಂಡೆ ಪಲ್ಯ ಇಟ್ಟು ಅದ್ರ ಮೇಲೆ ಶೇಂಗದ ಕಾಳು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಈ ಸದ್ದ ಒಂದು ಸ್ವಲ್ಪ ಅರಿಶಿನ ಹಾಕಿ ಮ್ಯಾಲ ಮುಚ್ಚಿಬಿಡೋಣ್ರಂತ. ಫಸ್ಟ್ ಒಂದು ಜರ ಮಿಕ್ಸ್ ಮಾಡ್ಕೋಬೇಕು ಈ ಥರ. ತಣ್ಣೀರಾಗ ಪುಂಡೆ ಪಲ್ಯ ಹಾಕಕ್ಕೆ ಹೋಗ್ಬೇಡ್ರಿ, ಕುದಿಲಾಕ ಇಡ್ಬೇಕಂದ್ರೆ ನೀರು ಕಾದ ಮೇಲೆ ನೀವು ಪುಂಡೆ ಪಲ್ಯನ ಹಾಕಬೇಕು, ಇಲ್ಲಾಂದ್ರೆ ಪುಂಡೆ ಪಲ್ಯ ಕುದಿಯಲ್ಲ ನೋಡ್ರಿ. ಈಗ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡಿನಿಲ್ಲ, ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಮುಚ್ಚಿ ಒಂದು ಮೂರು ವಿಸಿಲ್ ಹೊಡಿಸ್ಕೊತೀನಿ ನೋಡ್ರಿ, ಎಷ್ಟು ಮಸ್ತ್ ಬರ್ತೈತಿ ಈಗ ನೋಡ್ರಿ. ರೊಟ್ಟಿ ಮಾಡತ್ತೀನಿ ಈಗ. ಆಚೆ ಕಡೆ ಪುಂಡೆ ಪಲ್ಯ ಕುದ್ಲಿಕ್ಕೆ ಇಟ್ಟಿದ್ನಲ್ಲ, ಅದನ್ನು ನೋಡ್ಕೊಂಡು ಕುತ್ಕೊಳಕ್ ಆಗೋದಿಲ್ಲ. ಹಾಗಾಗಿ ಯಾವುದಕ್ಕೂ ಕಾಯ್ಕೊಂಡಿರ್ಬಾರ್ದು, ನಮ್ಮ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಂಡ್ಬಿಡ್ಬೇಕು. ಅದ್ರ ಪಾಡಿಗೆ ಅದು ಕುದಿತೈತಿ, ನನ್ನ ಪಾಡಿಗೆ ನಾನು ರೊಟ್ಟಿ ಮಾಡ್ಬೇಕಂತೇಳಿ ರೊಟ್ಟಿ ಮಾಡತ್ತೀನಿ. ಜೋಳದ ರೊಟ್ಟಿ ಪುಂಡೆ ಪಲ್ಯ ಭಾರಿ ಮಸ್ತ್ ಇರ್ತೈತ್ರಿ. ಪುಂಡೆ ಪಲ್ಯ ಅಂದ್ರೆ ಬಾಯಿಗೆ ನೀರು ಬರ್ತೈತಿ. ಉಲ್ಟಾ ಒಮ್ಮೆ ಸೀದಾ ಒಮ್ಮೆ ಉಲ್ಟಾ ಒಮ್ಮೆ ಸೀದಾ ಒಮ್ಮೆ ತಿರುಗಿಸಿ ಒಟ್ಟು ರೊಟ್ಟಿ ಬಡದ ಅಗಲ ಮಾಡಿ ದೊಡ್ಡದು ಮಾಡಿ ಹಂಚನ ಹಾಕಿ ಬೇಯಿಸಿ ತೆಗೆದು ಬಾಯಿಗೆ ಹಾಕೊಂಡೇ ಬಿಡುದ್ರಿ ರೊಟ್ಟಿ. ಒಟ್ಟು ಮನ್ಸಿಗೆ ಹೆಂಗೆ ಬರ್ತದೆ ಹಂಗೆ ರೊಟ್ಟಿ ಮಾಡೋದು. ಲಟ್ಟಿಸ್ ಮಾಡ್ತಾರೆ ನಮ್ಮ ಫ್ರೆಂಡ್ ಎಲ್ಲ, ಆದ್ರೆ ನನಗೆ ಬರಲ್ಲ. ಒನ್ ಟೈಮ್ ಮಾಡಿದ್ದೆ ಲಟ್ಟಿಸಿ, ಅದು ಯಾಕೋ ಮನ್ಸು ಒಪ್ತಾನೆ ಇಲ್ಲ. ಅದು ಭಾಳ ಕಷ್ಟ ಅನಿಸ್ತೈತೆ ನನಗೆ. ಅದಕ್ಕೊಂದೊಂದು ಜಿಗಿ ಹಾಕೊಂಡು ಅದು ತಿರುಗಿಸಿ ಅದು ನಾದಿ ಮತ್ತು ಲಟ್ಟಿಸ್ ಮಾಡಿ ಅದೇನೋ ಗೊತ್ತಿಲ್ಲ, ಹಿಂಗೆ ಮಾಡಿ ಹಿಂಗೆ ಚರ ಚರ ಹಿಟ್ಟನ್ನು ಹಾಕೊಂಡು ಮಾಡಿದೆ ಒಂಥರ ಚಂದ ಅನಿಸ್ತೈತೆ ನನಗೆ. ಅದ್ರಾಗ ಅದೇ ರೂಢಿ ಆಗ್ಬಿಟ್ಟದ. ಈ ಥರ ನೋಡ್ರಿ ರೊಟ್ಟಿ ಮಾಡೋದು. ಸ್ವಲ್ಪ ತೆಳ್ಳಗೆ ಮಾಡಾಕತ್ತೀನಿ, ಹೊಟ್ಟೆ ಗಿಟ್ಟಿ ಎಲ್ಲ ಉಬ್ಬಲ್ಲ ರೊಟ್ಟಿ. ಮತ್ತೆ ಯಾಕೆ ಇವ್ರು ರೊಟ್ಟಿ ಹೊಟ್ಟೆ ಉಬ್ಬಲಾಗ್ಯಾವ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ, ತೆಳ್ಳಗೆ ಮಾಡಾಕತ್ತೀನಿ. ಯಾಕಂದ್ರೆ ಹಿಟ್ಟ ಭಾಳ ನದೀನಿ, ಉಳಿದ್ರೂ ನಾಳೆಗೆ ಆತಾವ. ಹಂಗಾಗಿ ಸ್ವಲ್ಪ ತೆಳ್ಳಗೆ ರೊಟ್ಟಿ ಮಾಡಾಕತ್ತೀನಿ. ಪುಂಡ ಪಲ್ಯ ಎಲ್ಲ ಕುದ್ ರೆಡಿ ಆಗೈತ್ರಿ ಅದು. ಅದಕ್ಕಿನ್ನು ಉಪ್ಪು ಖಾರ ಎಲ್ಲ ಹಾಕೋಬೇಕು. ಕುದ್ದೈತಿ ನುಚ್ಚ ಪುಂಡ ಪಲ್ಯ ಹಾಕಿಟ್ಟಿದ್ನಲ್ಲ ಅದೆಲ್ಲ ಕುದ್ದದೀಗ. ಅದಕ್ಕಿನ್ನು ರೆಡಿ ಮಾಡ್ಕೋಬೇಕ್ರಿ ನಾ. ಈ ಥರ ಮಾಡ್ತೀನಿ ನೋಡ್ರಿ ನಾ ರೊಟ್ಟಿ.
ರೆಡಿ ರೊಟ್ಟಿ ಚಂದಾಗಿ ಹೊಳಸಿ ಹೊಳಸಿ ಕಟ್ಟಿಗೆ ಜರ ಸುಟ್ವಿ ಅಂದ್ರೆ ನಾಳೆಗೆ ಇದೇ ಪುಂಡೆ ಪಲ್ಯ ಹೆಂಗೆ ಉಳಿತೈತ್ರಿ, ಭಾಳ ಅದಲ್ಲ ಉಳಿತದ. ಹಾಗಾಗಿ ನಾಳೆಗೆ ಈ ತಂಗುಡ್ ರೊಟ್ಟಿ ಅದು ನಾಳೆಗೆ ಈ ಪುಂಡೆ ಪಲ್ಯ ಇವತ್ತು ಮಾಡ್ರೆ ನಾಳೆಗೆ ಪುಂಡೆ ಪಲ್ಯ ಭಾಳ ರುಚಿ ಆಗ್ತದ. ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡಿ ಇಟ್ಕೊಳತ್ತೀನಿ ರೊಟ್ಟಿ. ನಾಳೆಗೆ ಗುರುವಾರ ಏನೇನು ಆಕೈತೆ ನೋಡೋಣ. ಗುರುವಾರ ಸ್ವಲ್ಪ ನಮ್ಗೆ ವಿಶೇಷ ಅದು ಇದು ಎಲ್ಲ ಇರ್ತೈತಿ. ನಾಳೆ ವಿಷಯ ನಾಳೆ ನೋಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ನನ್ನ ಪುಂಡೆ ಪಲ್ಯ ಅವತಾರ. ನಾನು ಪುಂಡೆ ಪಲ್ಯ ಮಾಡಕ್ಕೆ ಹೋದ್ರೆ ಅದು ಸಾಂಬಾರು ಆಗ್ಬಿಟ್ಟೈತೆ. ನಾನು ಸ್ವಲ್ಪ ನುಚ್ಚು ಜಾಸ್ತಿ ಹಾಕುತ್ತೆ, ಯಾಕಂದ್ರೆ ಅದು ಹುಳಿ ಜಾಸ್ತಿ ಇತ್ತು ರೀ. ಹಾಗಾಗಿ ಹುಳಿ ಮೊದ್ಲು ನಾನು ಪಿತ್ತಾಗಿ ಈಗ ತಲೆ ನುಸಾಗತೈತಿ. ಹಾಗಾಗಿ ನಾನು ಏನು ಮಾಡಿದೆ, ಸ್ವಲ್ಪ ಪುಂಡೆ ಪಲ್ಯ ಕಡಿಮೆ ಹಾಕಿ ನುಚ್ಚು ಜಾಸ್ತಿ ಹಾಕಿದೆ. ಓಕೆ, ಅದಕ್ಕೆ ನುಚ್ಚು ಜಾಸ್ತಿಯಾಗಿ ಅಳಸಾಯ್ತಾ ಅಥವಾ ನೀರು ಜಾಸ್ತಿಯಾಗಿ ಅಳಸಾಯ್ತಾ? ಇದು ಪುಂಡೆ ಪಲ್ಯ ಆಗಿಲ್ಲ, ಸಾಂಬಾರಾಗಿದೆ. ಆದರೂ ನಾನು ಇದಕ್ಕೆ ಏನು ಮಾಡ್ತೀನಿ ಹೇಳಿ, ಪುಂಡೆ ಪಲ್ಯನೇ ಮಾಡೋದು. ಈಗ ಕರೆಕ್ಟಾಗಿ ಕುದೈತ್ರಿ ಇದು. ಕುದ್ದು ಕುದಿಸಿ ಏನು ಮಾಡೀನಿ, ಚಂದ ಮುಗಿಸ್ಕೊಂಡಿನಿ. ಈಗ ಇದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಬೆಳ್ಳುಳ್ಳಿ ಈ ಥರ ಹಾಕಬೇಕು. ಬೆಳ್ಳುಳ್ಳಿ ಜಜ್ಜಿ ಈ ರೀತಿ ಇಟ್ಕೋಬೇಕು. ಹಾಗೆ ಸ್ವಲ್ಪ ಅರಿಶಿನ ಕುದಿಯಾಕತೈತ್ರಿ, ಹೊಗೆ ಬರತ್ತದ ಹಾಗೆ ಸ್ವಲ್ಪ ಅರಿಶಿನ ಹಾಕೋಬೇಕು. ಬೆಳ್ಳುಳ್ಳಿ ಜೊತೆಗೆ ಜೀರಿಗೆ ಕುಟ್ಟಿ ಹಾಕ್ತಾರೆ, ಆದ್ರೆ ನಾನು ಜೀರಿಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಜೀರಿಗೆ ಹಾಕ್ಕೊಳ್ಳಲ್ಲ. ಮತ್ತು ಇದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಏನು ಮಾಡ್ಬೇಕು ಗೊತ್ತನ್ರಿ, ಇದ್ರ ಮ್ಯಾಲೆ ಎಣ್ಣೆ ಬಿಡಬೇಕು. ಸ್ವಲ್ಪ ಹುಳಿನೂ ಕಮ್ಮಿ ಆಕೈತಿ, ಖಾರನೂ ಕಮ್ಮಿ ಆಯ್ತು. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಂಡ್ಬಿಟ್ಟು ಇದಕ್ಕೆ ಏನು ಮಿಕ್ಸ್ ಮಾಡಬಾರ್ದ್ರಿ. ಒಂದೆರಡು ನಿಮಿಷ ಹಾಗೆ ಮುಚ್ಚಿ ಬಿಟ್ಬಿಡ್ಬೇಕ್ರಿ ಅದನ್ನು ಕುದಿಯಾಕ. ಅಲ್ಲ, ನಾ ರೊಟ್ಟಿ ಮಾಡಿನೇ ಕುಕ್ಕರ್ ರೊಟ್ಟಿ ಮಾಡೈತೆ, ಮೈ ತುಂಬ ಹಿಟ್ಟು ಹಚ್ಕೊಂಡ್ಬಿಟ್ಟೈತಿ ನೋಡಿ. ನಾನು ಅದನ್ನೆಲ್ಲ ಮಿಕ್ಸ್ ಮಾಡಿದೆ, ಮಾಡಿ ಅರ್ಧ ರೊಟ್ಟಿನೂ ತಿಂದ್ಬಿಟ್ಟೆ. ನನಗೆ ಸಮಾಧಾನ ಇಲ್ಲ, ನಾನು ಮಾಡಿರೋ ಅಡುಗೆ ನಾನು ಅಂದ್ಕೊಂಡಂಗೆ ಬರಬೇಕು. ಸ್ವಲ್ಪ ಮಿಸ್ಟೇಕ್ ಆದರೆ ಸಮಾಧಾನ ಆಗಲ್ಲ ಅಂತ ತಿಂದ್ಬಿಟ್ಟು ನೋಡ್ಬೇಕು ನಾನು. ಅದಕ್ಕೋಸ್ಕರ ಇವಾಗ ತಿಂದ್ಬಿಟ್ಟು ನೋಡ್ತಾ ಇದ್ದೀನಿ. ಇದು ಸ್ವಲ್ಪ ತೆಳುವಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಇವಾಗ ತಿಂದಿದ್ದೀನಲ್ಲ, ಟೇಸ್ಟ್ ಅಂತೂ ಹೇಳಂಗಿಲ್ಲ, ಅಷ್ಟು ಸೂಪರಾಗಿದೆ. ಆದರೆ ತೆಳುವಾಗಿದೆ. ಹಾಗಾಗಿ ಟೇಸ್ಟ್ ಮಾಡಿದೆ ಫ್ರೆಂಡ್ಸ್, ಸೂಪರಾಗಿದೆ ಪುಂಡೆ ಪಲ್ಯ. ಆದರೆ ಸ್ವಲ್ಪ ತೆಳುವಾಗ್ಬಿಡ್ತು. ಖಾರ ಉಪ್ಪು ಎಲ್ಲ ಕರೆಕ್ಟಾಗಿದೆ. ಆದರೆ ಏನು ಮಾಡೋದು, ಸ್ವಲ್ಪ ಮೆತ್ತಗಾಗಿದೆ. ಕುದ್ದಿನ್ನೂ ಗಟ್ಟಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನಾನು ಫಸ್ಟ್ ಟೈಮ್ ಅಲ್ಲ ಮಾಡಿರೋದು ಪುಂಡೆ ಪಲ್ಯ, ಹಲವು ಸತಿ ಮಾಡಿದ್ದೀನಿ, ಈ ರೀತಿ ಮಾಡಿರೋದು ಇದೇ ಫಸ್ಟ್ ಟೈಮ್. ಅಂದರೆ ಇದು ನುಚ್ಚಾಕಿ ಸೂಪರ್. ಬನ್ನಿ ಇನ್ನೇನು ಹಂಗೆ ಊಟ ಮಾಡ್ಕೊಂಡ್ಬಿಡೋಣ.
ಅಯ್ಯಯ್ಯೋ ದೇವ್ರೇ, ಎಲ್ಲ ಎಡವಟ್ಟು. ಬನ್ನಿ ಫ್ರೆಂಡ್ಸ್, ಎಲ್ಲ ಊಟ ಮಾಡೋಣ. ಆವಾಗಲೇ ಟೇಸ್ಟ್ ನೋಡಿದೆ, ಇವಾಗ ಊಟ ಮಾಡ್ತಾಯಿದ್ದೀನಿ. ಒಬ್ಬಳೇ ಊಟ ಮಾಡ್ತಾಯಿದ್ದೀನಿ ಇವತ್ತು. ನಮ್ಮ ಮನೆಯವ್ರು ಬಿಜಿ, ಫುಲ್ ಬಿಜಿ ಕೆಲಸ ಇವತ್ತು ಅವ್ರಿಗೆ. ಹ್ಞೂ ಹ್ಞೂ
ಬಿಸಿ ಬಿಸಿ ಪುಂಡೆ ಪಲ್ಯ ಇಷ್ಟು ನುಚ್ಚು ಹಾಕಿ ಅಂದ್ರೆ ಇನ್ನೂ ಎಷ್ಟು ಹುಳಿ ಐತೆ ನೋಡ್ರಿ, ಏನು ರುಚಿಯಾಗಿತ್ತು ರೀ.
ಈ ಆಲೂಗಡ್ಡೆ ಪುಂಡೆ ಪಲ್ಯ ರೊಟ್ಟಿ ಬಾ ಮಸ್ತ್ ಐತೆ ನೋಡ್ರಿ ಊಟ.
ಊಟ ಆದಮೇಲೆ ನೋಡಿ ಫ್ರೆಂಡ್ಸ್, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಕಸ ಹುಡ್ಗಿ ಎಲ್ಲ ಇದೆಲ್ಲ ಸ್ವಚ್ಛ ಮಾಡಿಕೊಂಡು, ಆಮೇಲೆ ಬಾಂಡೆ ಎಲ್ಲ ಇಲ್ಲಿ ತೊಳೆದು ಅಲ್ಲಿ ತುಂಬಿನಿ. ಸಾಯಂಕಾಲದ ಕೆಲಸ ಎಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇನ್ನೇನೈತಿ ಅಂದ್ರೆ ಚಹಾ ಮಾಡೋದು, ಕುಡಿಯೋದು, ದೀಪ ಹಚ್ಚೋದೈತಿ. ಅದಕ್ಕಿಂತ ಮುಂಚೆ ಒಂದು ವಿಷಯನ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನಿಸ್ತು, ಅದಕ್ಕೆ ನಾನು ಮತ್ತೆ ಮಾತಾಡ್ತಾ ಇದ್ದೀನಿ. ನನ್ನ ಮನಸ್ಸಿಗೆ ತುಂಬ ಬೇಜಾರಾಗ್ತಾಯಿದೆ, ಆಗ್ತಾಯಿಲ್ಲ ನನ್ನಿಂದ ಇಲ್ಲಿರೋಕ್ಕೆ. ಸತ್ಯವಾಗ್ಲೂ ಹೇಳ್ತೀನಿ, ನಾನು ಈ ಬೆಂಗಳೂರಲ್ಲಿ ಇರೋಕ್ಕೆ ನನಗೆ ಆಗ್ತಾಯಿಲ್ಲ. ಹಾಗೆ ನಾನು ಇಲ್ಲಿ ಇರೋದು ಇಲ್ಲ ಫ್ರೆಂಡ್ಸ್. ನಾನು ನಿನ್ನ ಮನೆ ಖಾಲಿ ಮಾಡಿಬಿಡ್ತೀನಿ. ಬೆಂಗಳೂರಿಂದ ಮನೆ ಖಾಲಿ ಮಾಡಿ ನಾನು ಮುಂದಕ್ಕೆ ಎಲ್ಲಿಗೆ ಶಿಫ್ಟ್ ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಸಾಕು ಅನ್ನಿಸ್ಬಿಟ್ಟಿದೆ ನನಗೂ, ಆಗ್ತಾಯಿಲ್ಲ ನನ್ನಿಂದ. ಸತ್ಯವಾಗ್ಲೂ ಹೇಳ್ತೀನಿ, ನನ್ನಿಂದ ಆಗ್ತಾಯಿಲ್ಲ. ಇಲ್ಲಿಗೆ ಬಂದ್ಬಿಟ್ಟೈತೆ ನನಗೀಗ. ನಿಜವಾಗ್ಲೂ ನಾನು ಮನೆ ಖಾಲಿ ಮಾಡಿಬಿಡ್ತೀನಿ. ಸಾಕು ಸಾಕು, ನಾಯಿಗೆ ಹಾಕು ಅನ್ನಂಗಾಗೈತಿ ನನ್ನ ಜೀವನ. ಎಷ್ಟಂತ ಒಂದು ಮನುಷ್ಯ ಸಹಿಸ್ಕೊಳ್ಳೋದು. ಅದಕ್ಕೆ ನಾನು ಮನೆ ಖಾಲಿ ಮಾಡಿಬಿಡ್ತೀನಿ, ನನಗೆ ಆಗ್ತಾಯಿಲ್ಲ ಇಲ್ಲಿ. ಓಕೆ ಫ್ರೆಂಡ್ಸ್, ಅದು ಮನೆ ಖಾಲಿ ಮಾಡೋ ವಿಚಾರನ ಇವತ್ತು ಹೇಳಿದ್ದೀನಿ. ಮತ್ತು ನೆಕ್ಸ್ಟ್ ಎಲ್ಲಿ ಖಾಲಿ ಮಾಡ್ತೀನಿ, ಎಲ್ಲಿಗೆ ನಮ್ಮ ಪ್ರಯಾಣ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಎಲ್ಲರೂ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಮತ್ತೆ ನಾಳೆ ವಿಡಿಯೋದೊಳಗೆ ಸಿಗ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್, ಎಲ್ಲರಿಗೂ ನಮಸ್ಕಾರ.